Kids Imad and Alia, Letter from Your Father. ತಂದೆಯಿಂದ ಮಕ್ಕಳಿಗೆ ಒಂದು ಲೆಟರ್ ಬರೆದ್ರೆ ಹೇಗಿರುತ್ತೆ ಅನ್ನುವಂತ ಒಂದು ವಿಷಯದ ಮೇಲೆ ಪುಸ್ತಕ ಬರೆದಿದ್ದಾರೆ. ಹಾಗೆ ಶಾಯರಿಯ ಬಗ್ಗೆ ಒಂದು ಪುಸ್ತಕ, ಕನ್ನಡದಲ್ಲಿ ದೇವರ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್ ಎನ್ನುವಂತಹ ಒಂದು ಪುಸ್ತಕ, ಹಾಗೆ ಟಿಪ್ಪು ಸುಲ್ತಾನ್, ಈ ನಾಲ್ಕು ವಿಷಯದ ಕುರಿತಾಗಿ ಪುಸ್ತಕವನ್ನ ಬರೆದಿದ್ದಾರೆ. ಇವತ್ತು ಆ ಪುಸ್ತಕದ ಬಿಡುಗಡೆ ಸಮಾರಂಭ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಯುತ ಹುಚ್ಚ ವೆಂಕಟ್ ಅವರು, ಸರ್ ನಿಮ್ಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಶ್ರೀಯುತ ಲಕ್ಷ್ಮೀನಾರಾಯಣ್ ಸರ್, ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಒಂದು ಸಂಗೀತ, ಸಾಹಿತ್ಯ, ಉದ್ಯಮ, ಚಲನಚಿತ್ರರಂಗ ಎಲ್ಲದರಲ್ಲೂ ಕೂಡ ನಿಮ್ಮ ಯಶಸ್ಸು ಹೀಗೆ ಇರ್ಲಿ ಅಂತ ವಿಶ್ ಮಾಡ್ತಾ ನಿಮ್ಮ ಪುಸ್ತಕ ಬಿಡುಗಡೆ ಸಮಾರಂಭ ಇವತ್ತು ನಡೀತಾ ಇದೆ. ನಿಮ್ಗೂ ಕೂಡ ಆತ್ಮೀಯವಾದ ಸ್ವಾಗತ ಸರ್.
Thank you. Lakshminarayana First ಮಾತಾಡ್ತಾರೆ.
okay. ಓಕೆ ಸರಿ. ಸೊ ಬಿಡುಗಡೆ ಮಾಡ್ಬಿಟ್ಟು ಮಾತಾಡೋದು.
ಬಿಡುಗಡೆ
ಇದೀಗ ನಾಲ್ಕು ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಇನ್ನೇನಾದ್ರು ಬರ್ತಾ
Bhagat sir, Bhagat sir, Samar.
ಅಲ್ಲ, ಒಂದೇ ಸಲ ಕಟ್
ಓಕೆ, ಇಲ್ಲ, ಸಮರ್, ಸಮರ್.
ಯಾರು ಬರ್ತಾರಣ?
ಸಮರ್ ಅವರಮ್ಮ.
ಡ್ಯಾಡ್ ಬರ್ತಡೇ ನಿನ್ನೆ ಅನ್ಕೊಂಡೆ.
ನೆನ್ಸ್ಕೊಂಡದ್ದು.
ಕಮಲ್ ಕಮಲ್ ಕಮಲ್
ಕಮರ್ ಎಲ್ಲಿ ಅಂತ ನೆನ್ಸ್ಕೊಂಡ.
ಚೆನ್ನಾಗಿದ್ದೀರಾ ಸರ್?
ಎರಡು ಕಮರ್ಗಳು.
ಅತಿಥಿ ದೇವೋ ಭವ.
ಈಗ ಕೇಳಲ್ಲ, ಈಗ ನೆನ್ಸ್ಕೊಂಡ.
ಸರ್, ಬುಕ್ ಬಿಡುಗಡೆ ಮಾಡಿ.
ಸರ್, ಬನ್ನಿ ಸರ್, ಸರ್, ಇಲ್ಲ ಹತ್ರ ಬನ್ನಿ ಸರ್.
ಈಗ ನಾಲ್ಕು ಪುಸ್ತಕಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ, ಜೊತೆಗೆ ಇಂಗ್ಲಿಷ್ ನಲ್ಲೂ ಕೂಡ ಇರುವಂತಹ ಪುಸ್ತಕಗಳು ನಮ್ಮ ಲಿಟರೇಚರ್ ವರ್ಲ್ಡ್ಗೆ ಎಂಟ್ರಿ ಆಗ್ತಾ ಇದೆ. Marketing Icons of India, SRK and Modi, ಹಾಗೆ To My Kids Imad and Alia, Letter from Your Father, ಹಾಗೆ ಶಾಯರಿಯನ್ನ ಕುರಿತಾದಂತಹ ಒಂದು ಪುಸ್ತಕ, ಹಾಗೆ ಟಿಪ್ಪು ಸುಲ್ತಾನ್, ಇನ್ನೊಂದು ದೇವರ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್.
ಇಟ್ಕೊಳ್ಳಿ. ಈಗ ಹಿಂತಿರ್ಸಿ. ವೆಂಕಟ್ ಸರ್.
ಒಂದು ನಿಮಿಷ.
ಹಾಗೆ ನಮ್ಮೆಲ್ರಿಗೂ ತಿಳಿದಿರೋ ಮಟ್ಟಿಗೆ ಕಲೀಂ ಪಾಷಾ ಅವರಿಗೆ ಈಗಾಗಲೇ 300ಕ್ಕೂ ಹೆಚ್ಚಿನ ಗೌರವಗಳು ಸಂದಿವೆ. ಅದರಲ್ಲಿ ಭಾರತದ iconic awards, natural star award. ಹಾಗೆ ಒಂದು ಪುಸ್ತಕ ರಚನೆ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಅದರದ್ದೇ ಆದ ಸಮಯ, ಡೆಡಿಕೇಶನ್, ಜ್ಞಾನ ಎಲ್ಲವೂ ಬೇಕಾಗತ್ತೆ. ಯಾರು ಅದ್ಭುತ ಓದುಗನಾಗಿರ್ತಾರೋ ಅವರು ಅದ್ಭುತವಾಗಿ ಬರೆಯೋದಕ್ಕೂ ಕೂಡ ಸಾಧ್ಯ ಇದೆ ಅಂತ. ಹಾಗೆ ಈಗ ಸತತ ಒಂದೆರಡು ವರ್ಷ ಅಲ್ಲ, 5 ವರ್ಷದಿಂದ ಬರೆದಂತಹ 4 ಪುಸ್ತಕಗಳು ಲೋಕಾರ್ಪಣೆಯಾಗಿದೆ. ಸೊ ಮೊದಲನೇದಾಗಿ ಪುಸ್ತಕ ಬಿಡುಗಡೆ ಮಾಡಿರುವಂತಹ ಲಕ್ಷ್ಮೀನಾರಾಯಣ್ ಸರ್, ದಯವಿಟ್ಟು ನೀವು ಮಾತಾಡ್ಬೇಕು.
ಅಲ್ಲ, ಕೂತ್ಕೊಂಡು ಕೂತ್ಕೊಂಡು.
ಕಮ್ಮ ಹಾಗೆ ಜಲ್ಕೊಳ್ಳಿ ಸರ್, ಹಂಗೆ ಹತ್ರ ಹಾಕ್ಬಿಡಿ ಸ್ವಲ್ಪ ಹತ್ರ ಹಾಕಿ.
ತಿಳಿಸ್ಕೊಳ್ಳಿ.
ಹಾ,
ಯಾರು ಮಾತಾಡೋದು ಈಗ?
ಎಲ್ರಿಗೂ ನಮಸ್ತೆ. ನಾನು ಲಕ್ಷ್ಮೀಕಾಂತ್, ಟೋಟಲ್ ಕನ್ನಡ ಪುಸ್ತಕ ಮಳಿಗೆಯಿಂದ. ಇವತ್ತು ಬಿಡುಗಡೆಯಾದ ಪುಸ್ತಕಗಳು ಕಲೀಂ ಪಾಷಾ ಸರ್ ಅವರ ಪುಸ್ತಕಗಳು. ಅವರು ಈ ಏನಿದೆ ಈ ಪುಸ್ತಕಗಳ ವಿಷಯ ನೋಡಿದ್ರೆ ಅವರು ಬಹುಮುಖ ಪ್ರತಿಭೆ.
ಲೋಗ ಹತ್ರ ತಗೊಳ್ಳಿ. ಸರಿನಾ? ತಗೊಳ್ಳಿ, ತಗೊಳ್ಳಿ. ಹತ್ರ ತಗೊಳ್ಳಿ.
ಕೇಳಿಸುತ್ತಾ?
ವೈರ್ಗಳಿದೆ, ವೈರ್ಗಳಿದೆ, ಹುಷಾರು. ಸರ್, ಬುಕ್ಕನ್ನ ಮುಂದೆ ತಗೊಳ್ಳಿ. ಆ ಲೋಗನ ನಿಮ್ಮ ಹತ್ರ ಇಡಿ.
Okay okay okay.
ಹಾ, ಎಸ್ ಸರ್, ಎಸ್ ಸರ್, ಲೋಗ ತಗೊಳ್ಳಿ. ಹತ್ರ ತಗೊಳ್ಳಿ. ತಗೊಳ್ಳಿ, ಬರುತ್ತೆ ಕೇಬಲ್.
ಹತ್ರ ತೆಗೆದ್ಬಿಡಿ ಈ ಕಡೆ.
ತಗೊಳ್ಳಿ. ಹತ್ರ ತಗೊಳ್ಳಿ. ಇದೊಂದು ಹಂಗೆ ಇದು ಮೋಕ್ಷಣ. ಮೋಕ್ಷಣ. ಕ್ಯಾಚ್ ಆಗತ್ತಾ? ಆಗುತ್ತೆ. ಓಕೆ, ಶುರು ಮಾಡಿ ಸರ್.
ಎಲ್ರಿಗೂ ನಮಸ್ತೆ. ಮೊದಲಿಗೆ ಇವತ್ತು ಬಿಡುಗಡೆಯಾದ ಪುಸ್ತಕಗಳ ಲೇಖಕರಾದ ಕಲೀಂ ಪಾಷಾ ಸರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಅಭಿನಂದನೆಗಳು ಸರ್. ಈ ಪುಸ್ತಕ ನೋಡಿದ್ರೆ ಕಲೀಂ ಪಾಷಾ ಅವರು ಖಂಡಿತ ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. ಮೇಡಮ್ ಅವರು ಹೇಳ್ದಂಗೆ ಅವರ ಪುಸ್ತಕಗಳ ಬರವಣಿಗೆ ಆಗಲಿ ಅಥವಾ ಅವರ ಗಾಯನ ಅಥವಾ ಸಿನಿಮಾಗಳಲ್ಲಿ ಅವರ ತೊಡಗಿಸಿಕೊಳ್ಳುವಿಕೆ ಎಲ್ಲ ನೋಡಿದ್ರೆ ಅವರು ಖಂಡಿತ ಬಹುಮುಖ ಪ್ರತಿಭಾವಂತರು. ಈ ಪುಸ್ತಕಗಳು ಸಾಕಷ್ಟು ಜನರಿಗೆ ತಲುಪ್ಲಿ ಅನ್ನೋದು ನಮ್ಮ ಆಸೆ. ಮತ್ತೆ ತಲುಪಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಮತ್ತೆ ಇನ್ನೊಂದು ಪ್ರಯತ್ನ ಮಾಡ್ಬೇಕಾಗಿರೋದು, ಇವರು ಬರ್ದಿರೋ ಪುಸ್ತಕಗಳು ಇಂಗ್ಲಿಷ್ ಅಲ್ಲಿ ಏನಿದೆ ಅದನ್ನ ಕನ್ನಡಕ್ಕೆ ಕೂಡ ಭಾಷಾಂತರ ಮಾಡಿ ಕನ್ನಡ ಓದೋರ್ಗೆ, ಕನ್ನಡ ಓದುಗರಿಗೆ ಸಹ ಈ ಪುಸ್ತಕ ತಲುಪಿಸೋ ಒಂದು ವ್ಯವಸ್ಥೆ ಮಾಡಬೇಕು. ಕನ್ನಡ ಭಾಷಾಂತರ ಕೆಲಸ ಆಗ್ಬೇಕು ಅಂತ ಹೇಳ್ತೀನಿ. ಮತ್ತಷ್ಟು ಒಳ್ಳೆಯ ಪುಸ್ತಕಗಳು ಕಲೀಂ ಪಾಷಾ ಸರ್ ಕಡೆಯಿಂದ ಬರ್ಲಿ. ಅವರ ಸೇವೆ ಅಥವಾ ಅವರ ಕೆಲಸ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ ಸರ್. ಧನ್ಯವಾದಗಳು.
ಹೇಳಿ ಸ್ಮಾರ್ಟ್ ಆಗ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಕಲೀಂ ಪಾಷಾ ಅವ್ರಿಗೆ ಗುಡ್ ಲಕ್ ಅಂತೀನಿ. ಸೊ ಏನಾದ್ರು ಸ್ಟುಡಿಯೋ ಸ್ಟಾರ್ಟ್ ಮಾಡಿದ್ರು, ಇವಾಗೇನು ಬುಕ್ಸ್ ಎಲ್ಲ ಇದು ಮಾಡ್ತಾರೆ, ಪ್ರತಿ ಪ್ರತಿ ಸತಿ ಏನೋ ಒಂದು ಹೊಸ ಹೊಸ ಥರ ಟ್ರೈ ಮಾಡ್ತಿದ್ದಾರೆ. ಸೊ ಗುಡ್ ಲಕ್ ಅಂತ ಇರ್ತೀನಿ. ಸೊ ಏನು ಡೈಲಿ ಮೀಟ್ ಮಾಡ್ತಾ ಇರ್ತಾರೆ, ಏನು ಹೊಸದೇನು ಹೇಳಂಗಿಲ್ಲ ಇವ್ರಿಗೆ. ಸೊ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಏನ್ ಕಲೀಂ ಭಾಯ್?
Next producer.
Hopefully 26 ಹತ್ರ ಇದೆ, ನೋಡೋಣ. Good luck.
Venkat.
ಸೂಚನೆ.
ಇದು ಕರೀಂ ಪಾಷಾ ಅವ್ರು ಬರ್ದಿರೋ ಬುಕ್ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ. ಒಳ್ಳೆ ಮನ್ಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅಂಡ್ ಒಳ್ಳೆತನ ಇದ್ದಾಗ ಜನನು ಇಷ್ಟಪಡ್ತಾರೆ, ಜನನು ಆಶೀರ್ವಾದ ಕೊಡ್ತಾರೆ ಅಂತ ಹೇಳ್ತಾ.
Thank you, ಒಳ್ಳೆ ಮನಸ್ಸಿಂದ ಹಾರೈಸಿದ್ದೀರಾ. Thank you, ಒಳ್ಳೆ ಮನಸ್ಸಿಂದ ವಿಶ್ ಮಾಡಿದ್ದೀರಾ. ಸೊ ಈಗ ಪುಸ್ತಕದ ಲೇಖಕರು ನೀವು. ನಮ್ಮೆಲ್ರಿಗೂ ಒಂದೇ ಆಶ್ಚರ್ಯ, ನಮ್ಗೆಲ್ಲ 24 ಗಂಟೆ ಸಿಕ್ಕಿದ್ರೆ ಒಂದ್ ಬುಕ್ ಓದೋದಕ್ಕೆ ಟೈಮ್ ಸಿಗುತ್ತೋ ಇಲ್ವೋ ಅನ್ನೋ ರೀತಿ ಆಗಿರುತ್ತೆ. ಬಟ್ ನೀವು ಇಷ್ಟೆಲ್ಲಾ ಕ್ಷೇತ್ರದಲ್ಲಿ ನಿಮ್ಮ ನೀವು ತೊಡಗಿಸ್ಕೊಂಡು 5 ಪುಸ್ತಕಗಳನ್ನ ಬರೀತೀರಾ ಅಂತಂದ್ರೆ ಅದು ಸುಲಭದ ಮಾತಲ್ಲ. ಯಾಕಂದ್ರೆ ಸ್ವಂತವಾಗಿ ಆಲೋಚನೆ ಮಾಡ್ಬೇಕಾಗತ್ತೆ, ಯಾರೋ ಬರ್ದಿದ್ದನ್ನ ನೀವು ಓದೋದಲ್ಲ, ನೀವು ಬರಿಬೇಕಾಗತ್ತೆ, ಸ್ವತಃ ಸೃಷ್ಟಿ ಮಾಡ್ಬೇಕು. ಸೊ ಈ ಜರ್ನಿ ಹೇಗಿತ್ತು ಅಂಡ್ 4 ಪುಸ್ತಕಗಳು ವಿಭಿನ್ನ ಜಾನರ್, ಸೊ ಅದ್ರ ಬಗ್ಗೆ ಹೇಳಿ.
2016ನಲ್ಲಿ ನಾನು 2016ನಲ್ಲಿ A Journey of Success in Life and Marketing and Success the Only Religion ಅಂತ ನಾನು first A Journey of Success in Life Lata Mangeshkar ji release ಮಾಡಿದ್ರು.
ಸ್ವಲ್ಪ ಜೋರ.
ಆಮೇಲೆ ಮಾರ್ಕೆಟಿಂಗ್ ಅಂಡ್ ಸಕ್ಸಸ್ ಅದು ಬಂದು APJ Abdul Kalam G release ಮಾಡಿದ್ರು. ಅದಾದ್ಮೇಲೆ ಜಸ್ಟ್ ಫಿಲ್ಮ್ಸ್ ಇಂಡಸ್ಟ್ರಿ ಮತ್ತು ಬಿಸ್ನೆಸ್ ನಲ್ಲಿ ಸ್ವಲ್ಪ ಇದೆ. ಆಲ್ಮೋಸ್ಟ್ ಇದು 10 ವರ್ಷದ್ದು ಜರ್ನಿ ಇದು. ನಮ್ದು ಸ್ಟ್ರಗಲ್ಸ್, ನಮ್ದು ಬಿಸ್ನೆಸ್ ಬಗ್ಗೆ ಮತ್ತು ಈ ಬುಕ್ಸ್ ಬರ್ದಿದ್ದೀನಲ್ಲ, ಆಲ್ಮೋಸ್ಟ್ ಯಾವ ತರ ಇದೆ ಅಂದ್ರೆ ಇನ್ಸ್ಪಿರೇಷನ್ ಥ್ರೂ ಮಾರ್ಕೆಟಿಂಗ್ ಏನೇನಾಗಿದೆ 10 ಇಯರ್ಸ್ ನಲ್ಲಿ, ಆಲ್ಮೋಸ್ಟ್ 17 ಇಯರ್ಸ್ ನಲ್ಲಿ ನಾನು ಯಾವ ಯಾವ ಬಿಸ್ನೆಸ್ ಮಾಡಿದ್ದೀನಿ, ಅದರಲ್ಲಿ ಏನೇನ್ ಲೆಸನ್ಸ್ ಪಾಠಗಳು ನನಗೆ ಸಿಕ್ಕಿದೆ, ಇದೆಲ್ಲ ಬರ್ದಿದ್ದೀನಿ ಇದರಲ್ಲಿ. ಮತ್ತು ನನಗೆ ಶಾಯರಿ ಅಂದ್ರೆ ತುಂಬಾ ಇಷ್ಟ. ಅದು ಆಲ್ರೆಡಿ ಫಸ್ಟ್ ಬುಕ್ನು ಲತಾ ಮಂಗೇಶ್ಕರ್ ಜಿನೇ ರಿಲೀಸ್ ಮಾಡಿದ್ರು ಶಾಯರಿ ಬುಕ್. ಅದಾದ್ಮೇಲೆ ಇಲ್ಲಿ ಒಂದು 500 ಶಾಯರಿ ಬಿಡುಗಡೆ ಮಾಡಿದ್ದೀನಿ. ಶಾಯರಿ ಬಂದು ಎವ್ರಿ ಡೇ ಇದು ರುಬಾಯಿ ಅಂತ ಉಮರ್ ಖಯಾಮ್ ಅವರು 135 ರುಬಾಯಿಸ್ ಬರ್ದಿದ್ದಾರೆ. ನಾನು ಬಂದು ಒಂದು 17,000 ರೂಪಾಯಿ ಇನ್ನೂ ತನಕ ಬರ್ದಿದ್ದೀನಿ.
ಅದರಲ್ಲಿ ಫಸ್ಟ್ ವಾಲ್ಯೂಮ್ ತಂದಿದ್ನಿ. ಇದು ಶಾಯರಿ ಜಜ್ಬಾತ್ ಸೆ ಅಂತ, ದಿಲ್ ಸೆ. ಯಾರಾದ್ರೂ ಪ್ರೀತಿ ಇಂದ ಒಂದ್ ಮೆಸೇಜ್ ಕಳ್ಸ್ಬೇಕಂದ್ರೆ ಒಳ್ಳೆ ಶಾಯರೀಸ್ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಇದು ಒಂದು ಬುಕ್ ನಿಮ್ಮ ಗರ್ಲ್ ಫ್ರೆಂಡ್ಸ್ಗೆ ಅಥವಾ ಯಾರಿಗಾದ್ರೂ ಕಳ್ಸ್ಬೇಕಂದ್ರೆ ಇಲ್ಲಿಂದ ತಗೊಂಡ್ಬಿಟ್ಟು ಕಳ್ಸ್ಬೋದು. ಫಸ್ಟ್ ಮನು ಅವರು ಕಳಿಸ್ತಾರೆ. ಓಕೆ, ಸೆಕೆಂಡ್ ಬಂದು ಇದು ವಾಲ್ಯೂಮ್ 1 ಮತ್ತು ವಾಲ್ಯೂಮ್ 2. ಇದು ನಮ್ಮ ಮಕ್ಕಳಿಗೆ. ಯಾಕೆ ಗೊತ್ತಾ, ನಾವು ಇರ್ತೀವಿ ಇಲ್ಲ ಜೀವನದಲ್ಲಿ. ಬನ್ನಿ ಕರೀ ಮಂಜು.
ಮಾತಾಡಿ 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 ಮಾತಾಡಿ.
ಇದು ಬಂದು ನಮ್ಮ ಜೀವನದಲ್ಲಿ ನಮ್ಮ ಕಿಡ್ಸ್ ನಾನು ಯಾವ ತರ ಸ್ಟ್ರಗಲ್ ಮಾಡಿದ್ನಿ ಮತ್ತು ಏನ್ ತರ ಜರ್ನಿ ಯಾವ ತರ ಇದೆ ಮತ್ತು ಮುಂದೆ ಯಾವ ತರ ಜೀವನ ತಗೊಂಡ್ಬೇಕು ಅಂತ ಇದರಲ್ಲಿ ಎಲ್ಲ ಬರ್ದಿದ್ದೀನಿ. ಯಾವ ತರ ಇನ್ಸ್ಪಿರೇಷನ್, ಮೋಟಿವೇಶನಲ್ ಬುಕ್, ಮಾರ್ಕೆಟಿಂಗ್, ಜೀವನ ಯಾವ ತರ ಸಕ್ಸಸ್ಫುಲ್ ಮಾಡ್ಬೇಕು, ಯಾವ ತರ ಜೀವನ ನಡೆಸ್ಬೇಕು, ಈ ಎಷ್ಟು ಯಾಕೆ ಗೊತ್ತಾ, recession period every 10 years ಬರ್ತಾ ಇದೆ. ಆ ರಿಸಿಷನ್ ಪೀರಿಯಡ್ ನಲ್ಲಿನೂ ನಮ್ ಜೊತೆ ನಮ್ಮ ಹೃದಯದಲ್ಲಿ ಮಾರ್ಕೆಟಿಂಗ್ ಇಟ್ಕೊಳ್ಬೇಕು. ಮಾರ್ಕೆಟಿಂಗ್ ಇದ್ರೆ 100%. ಇವಾಗ ಇದರಲ್ಲಿ ಓದ್ಬಿಟ್ಟು ಎಲ್ಲ ಆರ್ಟಿಸ್ಟ್ಗೆ ಅದನ್ನು ಸಜೆಸ್ಟ್ ಮಾಡಿದೀನಿ. ಆರ್ಟಿಸ್ಟ್ ಜೊತೆ ಬಿಸ್ನೆಸ್ ಪರ್ಸನ್ ಆಗ್ಬೇಕು, ಮಾರ್ಕೆಟಿಂಗ್ ಇರ್ಬೇಕು ಜೊತೆಗೆ, ಆವಾಗ್ಲೇ ಸಕ್ಸಸ್ಫುಲ್ ಆಗೋದು. ಮಾರ್ಕೆಟಿಂಗ್ ಮಾಡಿದ್ರೇನೆ ಅವ್ರಿಗೆ ಇದು ಸಿಗೋದು. ಮತ್ತು ಗಾಡ್ಸ್ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್, ಇದರಲ್ಲಿ ನೇಚರ್ ಕನೆಕ್ಟ್ ವಿತ್ ಮಾರ್ಕೆಟಿಂಗ್ ಅಂದ್ರೆ ನೇಚರ್, ಫಾರ್ ಎಕ್ಸಾಂಪಲ್ ಪ್ಲಾಂಟ್ಸ್ ಇರ್ಲಿ ಮತ್ತು ಪಕ್ಷಿಗಳು ಯಾವತ್ತೂ ನೀವು ನೋಡಿರ್ಬೋದು ವಿ ಶೇಪ್ ನಲ್ಲಿ ಹೋಗ್ತಾರೆ. ಯಾವತ್ತು ವಿ ಶೇಪ್ ನಲ್ಲಿ ಯಾಕೆ ಹೋಗೋದು ಅಂದ್ರೆ ಗಾಳಿ ತುಂಬಾ ಫೋರ್ಸ್ ಆಗಿ ಬರುತ್ತದೆ. ಅವರು ಇಂಡಿವಿಜುವಲ್ ಆಗಿ ಹೋದ್ರೆ ಏನಾಗ್ಬಿಡುತ್ತದೆ, ಬರ್ನ್ ಆಗ್ಬಿಡ್ತಾರೆ. ಇಲ್ಲಿ ವಿ ಶೇಪ್ ನಲ್ಲಿ ಹೋದ್ರೆ ಅವರು ಒಂದು ಟೀಮ್ ಫಾರ್ಮ್ ಮಾಡ್ತಾರೆ. ಅಲ್ಲಿ ಒಂದು ಸಿಇಒ ಇರ್ತಾರೆ, ಒಂದು ಸಿಎಫ್ಒ ಇರ್ತಾರೆ, ಅಲ್ಲಿ ಒಂದು ಸರ್ವಿಲಿಯನ್ಸ್ ಟೀಮ್ ಇರ್ತದೆ. ಓಕೆ, ಅದೇ ತರ ನೇಚರ್ ಹೇಗೆ ಮಾರ್ಕೆಟಿಂಗ್ ಮಾಡ್ತಾರೆ ಅದೇ ತರ ನಾನು ಈ ಬುಕ್ ನಲ್ಲಿ ತೋರಿಸಿದ್ದೀನಿ. ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ನವೀನ್ ಅಂತ. ಮತ್ತು ಇದರಲ್ಲಿ marketing icons of India Shahrukh Khan and Modi, ಇವ್ರು ಎರಡ್ ಜನ ಬಗ್ಗೆ ಯಾಕೆ ಮಾರ್ಕೆಟಿಂಗ್ ಯಾವ ತರ ಈ ಮಾರ್ಕೆಟಿಂಗ್ ಇದೆಲ್ಲ ಇದನ್ನು ಒಂದು ರಿಲಿಜನ್ ತರ ತೋರಿಸಿದೀನಿ. ಇದು ಹೇಗೆ ಅವರು ಮಾರ್ಕೆಟಿಂಗ್ ಇಂದ ಅವರು ಬೆಳೆದಿದ್ದಾರೆ. ಮೋದಿ ಮತ್ತು ಶಾರುಖ್ ಖಾನ್ ಇದು ಎರಡ್ ಜನನೇ ಸಾಕು ಒಂದು MBA ಮಾಡಕ್ಕೆ, ಯಾವ ತರ ಬೆಳೆದಿದ್ದಾರೆ. ಇದರಲ್ಲಿ ಶೇರ್ ಮೈಸೂರು ಟಿಪ್ಪು ಸುಲ್ತಾನ್ ಅಂತ ಇದರಲ್ಲಿ ನಾನು ಒಳ್ಳೆತನ ತಗೊಂಡಿದ್ದೀನಿ. ಇದರಲ್ಲಿ ಇನ್ಸ್ಪಿರೇಷನ್ ಮತ್ತು ವಿಷನರಿ ಮತ್ತು ಅವ್ರ ಫೇಲ್ಯೂರ್. ಓಕೆ, ಯಾಕೆ ಗೊತ್ತಾ, ಒಂದು ಅಪ್ಪ ಮಗ ಇರ್ತಾರಲ್ಲ, ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಆಗಕ್ಕೆ ಸಾಧ್ಯನೇ ಇರ್ಲಿಲ್ಲ. ಇದು ಹೈದರಲ್ಲಿ ಒಂದು ಸ್ಕೆಚ್ ಮಾಡಿದ್ದಾರೆ ಮಾರ್ಕೆಟಿಂಗ್, ಅದಾದ್ಮೇಲೆ ಟಿಪ್ಪು ಸುಲ್ತಾನ್ ಆಗಿದ್ರದ್ದು. ಅದು ಒಳ್ಳೆತನ ತೋರ್ಸ್ಬಿಟ್ಟು ಈ ಕಂಪನೀಸ್ಗೆ ಯಾವ ತರ ನಾವು ಇನ್ಫ್ಲೂಯೆನ್ಸ್ ಮಾಡ್ಬೋದು ಅಂತ ಇದು ತೋರಿಸಿದ್ನಿ ಸರ್.
ಈಗ ಹೈದರಾಲಿ ಅಂತ ಹೇಳಿದ್ರೆ ಒಳ್ಳೆತನ ಅಂತ.
ಇಷ್ಟೇ.
ಈಗ ಹೈದರಾಲಿ ಕರ್ನಾಟಕದೆಲ್ಲ ದೇವಸ್ಥಾನಗಳನ್ನ ಲೂಟಿ ಮಾಡಿ
ಸರ್, ಅದೆಲ್ಲ ನಾವು ತಗೊಂಡಿಲ್ಲ. ಯಾಕೆ ಗೊತ್ತಾ? ಒಂದು ಮಾರ್ಕೆಟಿಂಗ್ ನಲ್ಲಿ ಈ ಒಂದು ಸಿಸ್ಟಮ್ ಇದೆ, ಈಗಲ್ ಸ್ಟ್ರಕ್ಚರ್ ಅಂತ. ಈಗಲ್ ಸ್ಟ್ರಕ್ಚರ್ ನಲ್ಲಿ ಏನ್ ಆಗಿದೆ ಅಂತ ಅಂದ್ರೆ, ನಾವು ಇದರಲ್ಲಿ ಮಾರ್ಕೆಟಿಂಗ್, ಸರ್ವಿಲಿಯನ್ಸ್, ಸಿಇಒ ಪ್ರಕಾರ ಮತ್ತು ಒಂದು ಕಮಾಂಡೆಂಟ್ ಯಾವ ತರ ಜೀವನ ನಡೆಸಬೇಕು, ಒಂದು ರಾಜ ಇದ್ರು ಯಾವ ತರ ಜೀವನ ನಡೆಸಬೇಕು ಅಂತ ಇದರಲ್ಲಿ ಒಳ್ಳೆತನ, only few concept of life ತಗೊಂಡಿದೀವಿ. Okay, ಎಲ್ಲ ತೋರಿಸ್ತಾ ಇಲ್ಲ. ಯಾಕೆ ಗೊತ್ತಾ? ದೇವರು ಹ್ಯೂಮನ್ ಬೀಯಿಂಗ್ ಅಂದ್ರೆ ಒಂದು ಒಳ್ಳೆತನನೂ ಇದೆ, ಒಂದು ಕೆಟ್ಟತನನೂ ಇದೆ. ನಾನು ಇದರಲ್ಲಿ ಕೆಲವು ಸಬ್ಜೆಕ್ಟ್ಸ್ ಒಳ್ಳೆತನ ತಗೊಂಡ್ಬಿಟ್ಟು ಅದು ಇನ್ಸ್ಪಿರೇಷನ್ ಮತ್ತು ಮಾರ್ಕೆಟಿಂಗ್ ಯಾವ ತರ ಯೂಟಿಲೈಸ್ ಆಗುತ್ತದೆ ಅಂತ ನಾನು ತೋರಿಸಿದ್ರದ್ದು. ಅದ್ ಬಿಟ್ಟು ಏನು ಉದ್ದೇಶ ಇಲ್ಲ ಸರ್.
ಇವ್ರದ್ದು ಮಾರ್ಕೆಟಿಂಗ್ ಆಗುತ್ತೆ, ಎಲ್ಲ ಹಾಳು ಮಾಡಿ ಲೂಟಿ ಮಾಡೋದಲ್ವಾ, ಮಾರ್ಕೆಟಿಂಗ್ ಆಗುತ್ತೆ?
ಸರ್, ಅದು ಯಾಕೆ ಗೊತ್ತಾ? ಒಂದ್ ಎಂಪ್ಲಾಯಿ ಆಗ್ಬಿಟ್ಟು ಇವಾಗ ಫಾರ್ ಎಕ್ಸಾಂಪಲ್ ಮೋದಿಜಿ ಒಂದ್ ಟೀ ಸೆಲ್ಲರ್, ಟೀ ಸೆಲ್ಲರ್ ಅಂತ ಇಲ್ಲ, ನಾನು ಹೇಳ್ತಾ ಇರೋದು ಟೀ ಸೆಲ್ಲರ್ ಇಂದ ಒಂದು ಪ್ರೈಮ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ. ಮತ್ತು ಒಂದು ಪ್ರೆಸಿಡೆಂಟ್ APJ Abdul Kalam sir ಅವರು ಒಂದು ಫಿಶ್ ಸೆಲ್ಲರ್, ಅವ್ರ ಫ್ಯಾಮಿಲಿ, ಅಲ್ಲಿಂದ ಪ್ರೆಸಿಡೆಂಟ್ ಆಗಬಹುದು. ಯಾಕೆಂದ್ರೆ ಈ ತರ ಒಂದು ನಾನು ಎಕ್ಸಾಂಪಲ್ಸ್ ತಗೊಂಡ್ಬಿಟ್ಟು, ಇದು ಜಸ್ಟ್ ಒಂದು ಎಕ್ಸಾಂಪಲ್, ಇದು ಮೋಟಿವೇಶನಲ್ ತರ.
ಎಜುಕೇಶನ್ ಇಂದ.
ಹೌದು.
ಆದ್ರೆ ಇವರು ಎಜುಕೇಶನ್ ಅಲ್ಲ, ಇಡೀ ಭಾರತನ ಲೂಟಿ ಮಾಡಿ ಎಲ್ಲ ಹಾಳು ಮಾಡಿದ್ದಾರೆ.
ಸರ್, ಒಂದು ಪುಸ್ತಕಕ್ಕೆ ಏನ್ ಇರ್ತದೆ, ಒಂದು ಕವರ್ ಪೇಜ್ ಬೇರೆ ಇರ್ತದೆ, ಒಳಗಡೆ ನೋಡಿದ್ರೆ ಬೇರೆ ಇರ್ತದೆ ಮುಖಾಂತರ. ಇದ್ರಲ್ಲಿ ಏನ್ ಲೆಸನ್ಸ್ ನಾವು ಕ್ಯಾರಿ ಫಾರ್ವರ್ಡ್ ಮಾಡ್ಬೇಕು ಅಂತ. ಯಾಕೆ ಗೊತ್ತಾ? ಇದ್ರಲ್ಲಿ ನಾನು ಕೆಲವು ಸಬ್ಜೆಕ್ಟ್ಸ್ ತಗೊಂಡಿದ್ದೀನಿ, ಫುಲ್ ಜೀವನ ಅಲ್ಲ ಇದು. ಟಿಪ್ಪು ಸುಲ್ತಾನ್ ಅಂದ್ರೆ ಟಿಪ್ಪು ಸುಲ್ತಾನ್ ಬಗ್ಗೆ ಇಲ್ಲ ಇದು. ಇದು ಮೇನ್ಲಿ ಇರೋದು ಅವ್ರದ್ದು ಯಾವ ತರ ರೂಲಿಂಗ್ ಇತ್ತು, ಬ್ರಿಟಿಷ್ ಇಂಡಿಯಾ ಕಂಪನಿಯಿಂದ ಯಾವ ತರ ಫೈಟ್ ಮಾಡಿದ್ರು, ಅದರಿಂದ ನಮ್ಗೆ ಏನ್ ಲೆಸನ್ ಸಿಗ್ತಾ ಇದೆ ಮತ್ತು ಅವರು ಯಾವ ತರ ಡಿಸಿಷನ್ಸ್ ತಗೊಂತಾ ಇದ್ರು, ಆ ತರ ನಾನು ಇಲ್ಲಿ ಮಾರ್ಕೆಟಿಂಗ್, ಓನ್ಲಿ ಮಾರ್ಕೆಟಿಂಗ್ ಬಿಟ್ಟು ನನ್ನ ಜೀವನದಲ್ಲಿ ಏನಿಲ್ಲ. ಇದರಲ್ಲಿ ಮಾರ್ಕೆಟಿಂಗ್ ತೋರಿಸಿದ್ದೀನಿ ಅಷ್ಟೇ. ಇದು ಆಕ್ಚುಲಿ 5 ಇಯರ್ಸ್ ಮುಂಚೆ ಬಿಡುಗಡೆ ಮಾಡಬೇಕಾಗಿತ್ತು, ಬಟ್ ನನಗೆ ಅಷ್ಟು ಟೈಮ್ ಬಿಸ್ನೆಸ್ ಅಲ್ಲಿ ಸಿಗ್ಲಿಲ್ಲ. ಒಂದೇ ಸಲ ಎಲ್ಲ ಮಾಡ್ಬಿಡೋಣ ಅಂತ ಈ ಸಲ ಇದು ಮಾಡಿದ್ದು ಸರ್.
ಈ ಅವ್ರ ಬಗ್ಗೆ ರಿಸರ್ಚ್ ಮಾಡಿದ್ರೆ?
ಏನ್ ಸರ್?
ರಿಸರ್ಚ್ ಎಲ್ಲ ಮಾಡಿದ್ರೆ ಅವ್ರ ಬಗ್ಗೆ ತಿಳ್ಕೊಳ್ಳೋದು?
ಹೌದು ಸರ್. ಯಾಕೆ ಗೊತ್ತಾ? ನಾನು ಇವಾಗ ಮಾರ್ಕೆಟಿಂಗ್ ನಲ್ಲಿ ನಂದು ಸಕ್ಸಸ್ಫುಲ್ ಆಗಿದ್ದೀನಿ ಬಿಸ್ನೆಸ್ ಅಂದ್ರೆ, ಇದು ಎಲ್ಲ ಆಲ್ಮೋಸ್ಟ್ 20 ಬುಕ್ಸ್, 25 ಬುಕ್ಸ್ ನಾನು ಜಸ್ಟ್ ಚೈಲ್ಡ್ಹುಡ್ ಇಂದ ಓದ್ಬಿಟ್ಟು, ಇದು ಜಸ್ಟ್ ನಂದು ಇನ್ಸ್ಪಿರೇಷನ್ ಮತ್ತು ನನ್ನ ಜರ್ನಿ. ನಂದು ಆಲ್ಮೋಸ್ಟ್ 10,000 ಬುಕ್ಸ್ ನನ್ನ ಮನೆಯಲ್ಲಿ ಇದೆ. ನಾನು ಜಸ್ಟ್ ಜಾಸ್ತಿ ಓದೋದು. ಅದು ಬಂದು ಕಂಗ್ಲಾಮರೇಷನ್ ಅಂತ ಹೇಳ್ಬೋದು ಮತ್ತು ಇನ್ಸ್ಪಿರೇಷನ್ ಆಗ್ಬಿಟ್ಟು ನಾನು ಯಾವ ತರ ಇವಾಗ ನಿಮ್ಗೆ ನೋಡ್ತಾ ಇದ್ದೀನಿ, ನೀವು ನನ್ಗೆ ಯಾವ ತರ ನಾನು ಕಾಣಿಸ್ತಾ ಇದ್ರೆ ಅದ್ ತರ ನಾನು ಬರೀತೀನಿ. ಓಕೆ, ಒಂದು ಪೊಯೆಟ್ರಿ ತರ ಅಷ್ಟೇ. ನಾನು ಒಬ್ಬ ಪೊಯೆಟ್. ಓಕೆ, ಆ ಪೊಯೆಟ್ ಮತ್ತು ಮಾರ್ಕೆಟಿಂಗ್ಗೆ ಕಂಬೈನ್ ಮಾಡಿ ನಾನು ಬರ್ದಿದ್ದೀನಿ. ಮೇನ್ಲಿ ಬುಕ್ ಇದು ಗಾಡ್ಸ್ ಯೂನಿವರ್ಸಲ್ ಬುಕ್ ನೋಡಿದ್ರೆ ಇದು ಗ್ರೀನರಿ ಒಂದು ಇದಿರ್ಲಿ, ಯಾವುದು ಪಕ್ಷಿಗಳು ಇರ್ಲಿ ಮತ್ತು ಪ್ಲಾಂಟ್ಸ್ ಯಾವ ತರ ಅವ್ರದ್ದು ಸಿಸ್ಟಮ್ ಇದೆ ಎಲ್ಲ ಇದರಲ್ಲಿ ಮಾರ್ಕೆಟಿಂಗ್ ಯಾವ ತರ ಯೂಟಿಲೈಸ್ ಮಾಡಬೇಕು ಅಂತ ತೋರಿಸಿದ್ದೀನಿ ಸರ್. ಪ್ರಾಕ್ಟಿಕಲ್ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೀನಿ.
ನೇಚರ್ ಬಗ್ಗೆ.
ಹೌದು, ನೇಚರ್ ಕನೆಕ್ಟೆಡ್ ವಿತ್ ಮಾರ್ಕೆಟಿಂಗ್. ಮಂಜೂರೇ, ಬನ್ನಿ ಮಂಜೂರೇ. ಒಂದೇ ನಿಮಿಷ.
ಎಲ್ಲಿ ರಕ್ಷಿತ್ ಅಲ್ಲೇ ಇಲ್ಲ ರಕ್ಷಿತ್.
ಇಲ್ಲೇನೆ ಅವ್ರ ಅಮ್ಮ
ಇವ್ರು
ಬರ್ತಾರೆ.
ವಿರಾಟ್.
ಬುಕ್ಗಳೆಲ್ಲ ಎಲ್ಲಿ ಸಿಗುತ್ತೆ?
ಬುಕ್ಸ್ ಎಲ್ಲ ಆಲ್ಮೋಸ್ಟ್ ನಮ್ಮ ಪಬ್ಲಿಷರ್ ಎಲ್ಲ ಕಡೆ ಆಲ್ರೆಡಿ ಡಿಸ್ಟ್ರಿಬ್ಯೂಟ್, ಆನ್ಲೈನ್ ನಲ್ಲಿ ಆಲ್ರೆಡಿ ಇದೆ.
ಆನ್ಲೈನ್ ಅಲ್ಲಿ ತಗೊಬೋದು.
ಎಲ್ಲ ಇದೆ, ಸಪ್ನಾ ಬುಕ್ ಸ್ಟಾಲ್ ಸಿಗುತ್ತಾ?
ಎಲ್ಲ ಕಡೆ.
ಅಲ್ಲಿ ಎಲ್ಲ ಮಾಡಿಲ್ಲ?
ಹೌದು ಸರ್, ಕಳಿಸಿದೀವಿ.
ಸಪ್ನಾ ಬುಕ್ ಸ್ಟಾಲ್ ಅಲ್ಲೆಲ್ಲ ಸಿಗುತ್ತಾ?
ಆಲ್ಮೋಸ್ಟ್ ಬೆಂಗಳೂರಿನಲ್ಲಿ ಎಲ್ಲ ಕಡೆ.
Amazon, Flipkart.
Amazon, Flipkart, Sapna book house, ನಮ್ಮ ಥಮ್ಸ್ ಎಲ್ಲ ಕಡೆ ಸಿಗುತ್ತೆ.
ಮಾತಾಡ್ತಾರೆ ಅವರು.
ಸರ್, ನಮ್ಮ ಒಂಚೂರು.
ಸರ್, ನಮ್ಮ ಮಾಲೂರು.
ಒಂದು ನಿಮಿಷ ಇರಿ, ಒಂದು ನಿಮಿಷ. ಸರ್.
ಅನುರಾಗ್, ವಿರಾಟ್, ವಿರಾಟ್.
ಮುಂದೆ ಇರ್ಲಿ ಬಿಡು, ವಿರಾಟ್ ಬಂದ್ರ ನೀವು ಮಾತಾಡ್ಬಿಡಿ.
ಸರ್, ನಮ್ಮ ಮಾಲೂರು ತಾಲೂಕು ಟೇಕಲ್ ಅಂತ ಗ್ರಾಮ, ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ನಾವು. ನಮ್ಗೆ ತುಂಬಾ ಸಾರು ತುಂಬಾ ದಿನಗಳಿಂದ ಪರಿಚಯ ಅವರು. ಇದು ಕೆಲವೊಂದು ಫಾರ್ಮ್ ಹೌಸ್ಗೆ ಲ್ಯಾಂಡ್ಸ್ ಎಲ್ಲ ಕೊಡ್ಸಿದ್ದೀವಿ, ರಿಯಲ್ ಎಸ್ಟೇಟ್ ಮಾಡ್ತೀನಿ. ಆಗಿಂದ ಪರಿಚಯ. ಮತ್ತೆ ಎಲ್ಲ ಇಂಥ ಒಂದು ಕಾರ್ಯಕ್ರಮಗಳಿಗೆಲ್ಲ ನಮ್ಮನ್ನು ಕರೀತಾ ಇರ್ತಾರೆ. ಅವ್ರ ಜೊತೆಲಿ ಇರ್ತೀವಿ.
ಸರ್, ಮುಂದಿನ ದಿನಗಳಲ್ಲಿ ಕನ್ನಡ ಬರೆಯೋಕೆ ಪ್ಲಾನ್ ಮಾಡ್ತಾರೆ?
ಹೌದು ಸರ್, ಇವಾಗ ಜಸ್ಟ್ ನೆಕ್ಸ್ಟ್ ಮಂತ್.
ಕನ್ನಡ ಚೆನ್ನಾಗಿ ಮಾತಾಡ್ತೀರಾ, ನೀವು ಇಲ್ಲೇ ಇರೋದು.
ಮಂಜಣ್ಣ.
ಸರ್.
ಲೋಗ. ಮಾತಾಡಿ.
ಸರ್, ಮೇನ್ಲಿ ಒಂದು ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಕ್ಕೆ ಆಲ್ರೆಡಿ ನನ್ನ ಕೊಟ್ಟಿದ್ದೀವಿ ನಾವು. ಜಸ್ಟ್ ನೆಕ್ಸ್ಟ್ ಮಂತ್ ಇದು ಟ್ರಾನ್ಸ್ಲೇಟ್ ಮಾಡಿಬಿಟ್ಟು ಎಲ್ಲ ಸ್ಕೂಲ್ಸ್ಗಳಲ್ಲಿ, ಲೈಬ್ರರೀಸ್ಗಳಲ್ಲಿ. ಇದು ಆಕ್ಚುಲಿ ನಮ್ ಮೇನ್ಲಿ ಕರ್ನಾಟಕಕ್ಕೋಸ್ಕರ ನಾನು ಬರ್ದಿದ್ರದು. ಇಲ್ಲೇನೆ ಹುಟ್ಟಿದ್ರದು, ಇಲ್ಲೇನೆ ಬೆಳೆದಿದ್ರದು. ಬಟ್ ದುಬೈನಲ್ಲಿ ಇದ್ದೆ 17 ಇಯರ್ಸ್. ಇಲ್ಲಿ ಬಂದ್ಬಿಟ್ಟು ಇದು ಮಾಡಿದ್ನಿ. ಮೇನ್ಲಿ ಇವಾಗ ಜಸ್ಟ್ ಸರ್ಗೆ ಹೇಳಿದ್ದೀವಿ ಆಲ್ರೆಡಿ, ನಾವು ಜೊತೆಗೇನೆ ರಿಲೀಸ್ ಮಾಡೋಣ ಅಂತ ಇದ್ದಿದ್ದು. ಸ್ವಲ್ಪ ಕರೆಕ್ಷನ್ಸ್ ಆಗ್ಬೇಕಾಗಿತ್ತು, ಅದರಲ್ಲಿ ಸ್ವಲ್ಪ ವೇಟ್ ಮಾಡ್ತಾ ಇದ್ವಿ. ಭಾನು ಪ್ರಕಾಶ್, ಮುಷ್ತಾಕ್, ಭಾನು ಮುಷ್ತಾಕ್ ಅವರು ಕನ್ನಡದಲ್ಲಿ ರಿಲೀಸ್ ಮಾಡ್ತಾರೆ ಸರ್. ಅವ್ರಿಗೆ ಮಾತಾಡಿದ್ವಿ.
ಸಿನಿಮಾ ಪ್ರಾಜೆಕ್ಟ್ ಏನಾಯ್ತು ಸರ್ ಅದು?
ಸರ್, ಸಿನಿಮಾ ಪ್ರಾಜೆಕ್ಟ್ ನಲ್ಲಿ ಆಲ್ಮೋಸ್ಟ್ ಇದು ಬಂದು ಒಂದು ಕನ್ನಡ ಫಿಲ್ಮ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಒಂದು 20% ಇದೆ. ಏಪ್ರಿಲ್ ನಲ್ಲಿ ರಿಲೀಸ್ ಮಾಡ್ತಾ ಇದ್ವಿ. ಜೊತೆಗೆ ಒಂದು ಬಾಲಿವುಡ್ ಫಿಲ್ಮ್ ಮೊಹಬ್ಬತ್ ಜಿಂದಾಬಾದ್ ಅಂತ ಎರಡು ಫಿಲ್ಮ್ಸ್ ಬಿಡುಗಡೆ ಮಾಡ್ತಾ ಇದ್ವಿ. ಇನ್ನ ಒಂದು ಫಿಲ್ಮ್ ಬಂದು ನಾಳೆ ನಮ್ಮ ಭರವಸೆ, ಅದು ಆಗಸ್ಟ್ ನಲ್ಲಿ ರಿಲೀಸ್ ಮಾಡ್ತಾ ಇದ್ವಿ. ಜೂನ್ ನಲ್ಲಿ ಒಂದು ಬಿಡುಗಡೆ ಮಾಡ್ತಾ ಇದ್ವಿ.
ಇದೆಲ್ಲ ಕಂಪ್ಲೀಟ್?
ಎಲ್ಲ ಕಂಪ್ಲೀಟ್ ಆಗಿದೆ ಸರ್, ಎಡಿಟಿಂಗ್ ಎಲ್ಲ ಆಗಿದೆ. ಇವಾಗ ಫೈನಲ್ ಟಚ್ ನಲ್ಲಿ ಇದೆ. ಆಲ್ಮೋಸ್ಟ್ ಒಂದು ಫಸ್ಟ್ ಫಿಲ್ಮ್ ನಲ್ಲಿ 14 ಸಾಂಗ್ಸ್ ಕೊಟ್ಟಿದ್ದೀವಿ ಮೊಹಬ್ಬತ್ ಜಿಂದಾಬಾದ್. ಕನ್ನಡದಲ್ಲಿನೂ ಒಂದು 8 ಸಾಂಗ್ಸ್ ಕೊಟ್ಟಿದ್ದೀವಿ ಮತ್ತು ಎಲ್ಲ ರೆಡಿ ಇದೆ. ಇವಾಗ ಜಸ್ಟ್ ಮಾರ್ಕೆಟಿಂಗ್ ಎಲ್ಲ ಶುರು ಮಾಡಬೇಕು. ಫೆಬ್ರವರಿಯಿಂದ ಬಿಡುಗಡೆ ಮಾಡ್ತೀವಿ. ಆಡಿಯೋ ಕಂಪನಿ ಲಾಂಚ್ ಮಾಡ್ತಾ ಇದ್ವಿ, ಅದ್ರ ಜೊತೆ ಸಾಂಗ್ಸ್ ರಿಲೀಸ್ ಮಾಡ್ತೀವಿ.
ಅಂದ್ರೆ ಆಡಿಯೋ
ಹೌದು ಸರ್, ಕನ್ನಡ, ಓನ್ಲಿ ಕನ್ನಡ ಪುಸ್ತಕ.
ಆಡಿಯೋ ನೀವೇ ಮಾಡ್ತಾ ಇದ್ದೀರಾ?
ಹೌದು ಸರ್, ಆಲ್ರೆಡಿ ಮಾಡಿದೀವಿ. ಒಂದು 6 ಫಿಲ್ಮ್ಸ್ ತಗೊಂಡಿದ್ವಿ ಆಲ್ರೆಡಿ.
ವೆಂಕಟರಮಣ ಇದ್ದಾರೆ ನಿಮ್ಮ ಸಿನಿಮಾದಲ್ಲಿ?
ಇರ್ತಾರೆ ಸರ್, ಹೌದು, ಒಂದು ಫಿಲ್ಮ್ ಬರ್ತಾ ಇದೆ. ಜಸ್ಟ್ ನಮ್ ಜೊತೆ ಇದ್ದಾರೆ ವೆಂಕಟ್ ಸರ್, ಎಲ್ಲ ಸಿನಿಮಾದಲ್ಲಿ ಇರ್ತಾರೆ ಸರ್.
ಡಿಸ್ಟ್ರಿಬ್ಯೂಷನ್ ನಂಬರ್ ಏನೋ ಮಾಡ್ತಾರೆ.
ಅದಕ್ಕೋಸ್ಕರ ಇಲ್ಲಿ ಪಕ್ಕದಲ್ಲಿ ನೋಡಿ ಸರ್, ಆಕ್ಟರ್ ಇದ್ದಾರೆ, ಪ್ರೊಡ್ಯೂಸರ್ ಇಲ್ಲಿ ಸ್ವಲ್ಪ ಪ್ರೊಡ್ಯೂಸರ್ ಮತ್ತು ಆಕ್ಟರ್ ಇದ್ದಾರೆ, ಮತ್ತು ಅಲ್ಲಿ ಒಂದು ಪ್ರೊಡ್ಯೂಸರ್ ಇದ್ದಾರೆ. ಅದಕ್ಕೋಸ್ಕರ ತಗೊಂಡ್ ಬಂದಿದ್ದಾರೆ ಪ್ರೊಡ್ಯೂಸರ್ ಬ್ಯಾಂಗ್ಳೂರ್ನಲ್ಲಿ. ಕಮರ್ ಅವರು ಆಲ್ಮೋಸ್ಟ್ 100 ಫಿಲ್ಮ್ಸ್ ಮಾಡ್ಲೇಬೇಕು ಇವಾಗ. ಅವ್ರ ಅಪ್ಪ ಮಾಡಿದ್ದಾರೆ, ಇವಾಗ ಅವರು ಮಾಡ್ತಾರೆ ಅಲ್ವಾ ಸರ್? ಜೊತೆಗೆ ನಮ್ಗೆ ಪಬ್ಲಿಸಿಟಿಗೆ ಲಕ್ಷ್ಮೀಕಾಂತ್ ಸರ್ ಪ್ರೊಡ್ಯೂಸರ್ ನೆಕ್ಸ್ಟ್ ಅವ್ರಿಗೇನೆ ತಗೊಳ್ತಾ ಇರೋದು ನಮ್ಮ ಫಿಲ್ಮ್ಸ್ಗೆ. ಮಾಡೋಣ, ಹೌದಲ್ಲ ಸರ್?
ಓಕೆ ಸರ್, ಒಳ್ಳೇದಾಗ್ಲಿ.
ವಿರಾಟ್
ಸರ್, ನಿಮ್ಗೆ ಹೊಡಿ
ಪಾರ್ಕಿಂಗ್ ಮಾಡಿದ್ದಾರೆ, ಪಾರ್ಕಿಂಗ್
ವಿರಾಟ್ ಕೊಹ್ಲಿ ಬಂದ್ಬಿಡೋರು ವಿರಾಟ್ ಕೊಹ್ಲಿನ ಬರೋರು
ದೇವನಿಂದ ನಮ್ ಜೊತೆ ಇದ್ದಾರೆ. ನೀವೆಲ್ಲ ಬಂದಿದ್ದು ತುಂಬಾ ಸಂತೋಷ. ಯಾಕೆ ಗೊತ್ತಾ, ಇದು ನಮ್ ಫ್ಯಾಮಿಲಿ.
ಯಾರು?
ನೀವೆಲ್ಲ ಯಾಕೆ ಗೊತ್ತಾ, ಇವಾಗ
ನೆಕ್ಸ್ಟ್ ಟೈಮ್ ಸಲ ಮಾಡಿ ಸರ್, ಜೋರಾಗಿ ಸಲ ಬುಕ್ಕಲ್ಲಿ ಬರ್ಕೊಂಡು.
ಇಲ್ಲ ಸರ್, ಇದು ಒಂದ್ ದಿವಸದಲ್ಲಿ ಇವ್ರು ಆಕ್ಚುಲಿ ಇದು ನಾನು ಥಿಂಕ್ ಮಾಡಿದ್ದು ಹೋಟೆಲ್ ಅಲ್ಲಿ ಮಾಡೋಣ ಅಂತ. ಬಟ್ ಏನಾಯ್ತು ಅಂದ್ರೆ ಒಂದಿನಲ್ಲಿ ಇದು ನಮ್ PR ಅವರು ಹೇಳಿದ್ರು, ತಿರ್ಗಾ ಈ ಬುಕ್ ಆಲ್ರೆಡಿ ಪಬ್ಲಿಷಿಂಗ್ ಆಗಿದೆ, ಆನ್ಲೈನ್ ನಲ್ಲಿ ಎಲ್ಲ ಬಂದ್ಬಿಟ್ಟಿದೆ, ಇವಾಗ ರಿಲೀಸ್ ಮಾಡ್ಬಿಟ್ಟು ತಿರ್ಗಾ ಇದ್ ಮಾಡೋಣ ಅಂತ. ಇವಾಗ ಆಡಿಯೋ ಲಾಂಚ್ ಮಾಡ್ತಾ ಇದೀವಲ್ಲ, ಹೋಟೆಲ್ ನಲ್ಲಿ ಚೆನ್ನಾಗಿ ಮಾಡ್ತೀವಿ, ಸಿನಿಮಾದು ಮಾಡ್ತೀವಿ.
ಸಿನಿಮಾದು ತುಂಬಾ ಇಂಪಾರ್ಟೆಂಟ್ ಜಾಗದಲ್ಲಿ ಮಾಡಿ.
ಹೌದು ಹೌದು ಹೌದು. Hi hi Virat, come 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 ಬನ್ನಿ ಬನ್ನಿ ಬನ್ನಿ. Come come. ಸ್ವಲ್ಪ ಸೈಡ್, ಸ್ವಲ್ಪ ಇದು ಬೆಂಗಳೂರಲ್ಲಿ ಫುಲ್ ಟ್ರಾಫಿಕ್.
ನೀವೇ ಮದುವೆ ಅಂತ ಇದ್ದೀರಾ.
ಸಾರಿ.
ಸರ್, ಮುಂದೆ ಬನ್ನಿ.
ಹಾಗೆ ಬುಕ್ ಇಟ್ಕೊಂಬಿಡಿ ಸರ್.
ಇನ್ನೊಂದ್ಸಲ ಬುಕ್ ಇಟ್ಕೊಂಬಿಡಿ.
ಜನ
ಓಪನ್ ಆಗಿರೋದೇ ಕೊಡಿ, ಓಪನ್ ಆಗಿರೋದೇ ಕೊಟ್ಬಿಡಿ ಬೆಸ್ಟ್.
ಓಪನ್ ಆಗಿರೋದು ಕೊಡಿ.
ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್. ಕಲೀಂ ಪಾಷಾ ಅವರ 4 ಪುಸ್ತಕಗಳು ಬಿಡುಗಡೆ ಆಗಿದೆ, ಕನ್ನಡ ಅಂಡ್ ಇಂಗ್ಲಿಷ್.
ಸರ್, ಹತ್ರ ಬನ್ನಿ ಸರ್.
ಆಕ್ಚುಲಿ
ವಿನಾಯಕಣ, ಇದು ವೆಂಕಟ್, ಇಲ್ಲಿ, ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ.
ಒಂದು ಪುಸ್ತಕ ಅಥವಾ ಒಂದು ಸಿನಿಮಾ ಅಥವಾ ಒಂದು ಕಲಾವಿದ್ರು ಅಂತಂದ್ರೆ ಅದು ಸಾಹಿತ್ಯ ಲೋಕ ಇರ್ಬೋದು, ಕನ್ನಡ ಚಲನಚಿತ್ರರಂಗ ಇರ್ಬೋದು, ಎಲ್ಲದಕ್ಕೂ ಒಂದು ಆಸ್ತಿ ಇದ್ದ ಹಾಗೆ. ಸೊ ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ತಾ, ಟೋಟಲ್ ಕನ್ನಡ ಈ ರೀತಿ ಒಂದು ಕನ್ನಡ ಸಾಹಿತ್ಯದಲ್ಲಿ ಅಥವಾ ಇಂಗ್ಲಿಷ್ ಅಲ್ಲಿ ಯಾವುದೇ ಒಂದು ಲಿಟ್ರೇಚರ್ ಅಲ್ಲಿ ಬರೀತಾರೆ ಅಂದ್ಕೂಡ್ಲೆ ಪಬ್ಲಿಕೇಶನ್ಸ್ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಟೋಟಲ್ ಕನ್ನಡದ ಮೂಲಕ ಬಂದಿರುವಂತಹ ಎಲ್ಲಾ ಪುಸ್ತಕಗಳು ಒಂದಕ್ಕಿಂತ ಒಂದು ಹೆಚ್ಚಿನ ಕೊಡುಗೆಯನ್ನ ನೀಡ್ತಾ ಬಂದಿದೆ. ಲಕ್ಷ್ಮೀಕಾಂತ್ ಸರ್, ನಿಮ್ಗೂ thank you so much. ಹೀಗೆ ಬೆನ್ನೆಲುಬಾಗಿರಿ ಅಂತ ಹೇಳ್ಕೊಳ್ತಾ thank you.
Sir, Virat sir, ಒಂದು ನಿಮಿಷ ಮೇಲೆ ನೀವು ready Venkat sir.
Venkat sir and Viraj sir, ಹಾಗೆ ಎಲ್ರಿಗೂ thank you so much.
Ready Lakshmikant sir.
ಹಾಗೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಸೊ ವಿರಾಟ್ ಸರ್, ಒಂದು ವಿಶ್ ಮಾಡ್ಬೇಕು ಮಾತಾಡ್ಬೋದು.
ಓ, ಇಲ್ಲಿ
ಕೂತ್ಕೊಳ್ಳಿ.
ಓಕೆ, ಸೆಂಟ್ರಲ್.
ಪಾತ್ರವಾದ.
ಹಿಂದೆ ಮುಂದೆ ಸ್ವಲ್ಪ ಮುಂದೆ ಬನ್ನಿ ವಿರಾಟ್. ಮಾಡಿ.
ಕಲೀಂ ಪಾಷಾ ಸರಿಗೆ ನನ್ನ ಕಡೆಯಿಂದ ಆಲ್ the very best. ಇವಾಗ ತಾನೇ ಒಂದು ಬುಕ್ ರಿಲೀಸ್ ಇವೆಂಟ್ ಅಂತ ಹೇಳಿದ್ರು. ಸೊ ಈ ಬುಕ್ ನಾನು ಇನ್ನೂ ಓದಿಲ್ಲ ಸರ್, ಬಟ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅಂತ ಅನ್ಕೊಂಡಿದೀನಿ. Best wishes.
Thank you.
ಅಷ್ಟೇ ಹೇಳಕ್ಕಾಗದು, ಓದಿದ್ಮೇಲೆ.
Thank you, thank you so much.
ಹಾ? ಅಯ್ಯೋ ಸರ್, ಗೊತ್ತಲ್ಲ ನಮ್ದು.
ಓಕೆ, ಬಂದಿರುವಂತಹ ಅತಿಥಿಗಳಿಗೆ ಈಗ ಒಂದು ಹೂಗುಚ್ಛ ನೀಡ್ತಾರೆ, ದಯವಿಟ್ಟು.
ಹೋಗುತ್ತಾ ಇಲ್ಲ, it's okay.
ಮೊದಲಿಗೆಲ್ಲ ಕಳಿಸಿದ್ದೀನಿ, ಕಳಿಸಿದ್ದೀನಿ ಮೊದಲು.
Thank you so much ಬಂದಿದ್ದಕ್ಕೆ.
ಮಂಜು.
ಹಾ, ಕೇಳು.
ಬನ್ನಿ ಬನ್ನಿ ಸೈಡ್ ಬರೋ, ಬನ್ನಿ ಸೈಡ್ ಬರೋ. ರೆಡಿ. ಒಂದು ನಿಮಿಷ, ಒಂದು ನಿಮಿಷ.
ಮಂಜು.
ನಿಮಿಷ, ತಗೋ.
ಕಮಲ್ ನಿಂತ್ಕೊಂಡು ಇರು.
ಇಲ್ಲ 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 ಈ ಕಡೆ ಈ ಕಡೆ.
ಕಮಲ್ ಎಲ್ಲಿ? ವಿರಾಟ್, ವಿರಾಟ್.
Thanks a lot sir. ಒಳ್ಳೇದಾಗ್ಲಿ. Thanks a lot. ಈ ಕಡೆ ಬನ್ನಿ ಸರ್. ಇನ್ನು ಬನ್ನಿ ಸರ್.
ಕಮಲ್ ಸರ್ ಇಲ್ಲಿ ಸರ್.
ಇಲ್ಲಿ ಹಂಗೆ ಕೊಡಿ.
ಇಲ್ಲಿ ಕಮಲ್, ಕಮಲ್, ಕಮಲ್ ರೆಡಿ.
Karthik,
ಆಯ್ತು, ಇರ ಇರ, ಒಂದು 5 ನಿಮಿಷ ಎಲ್ಲ ತೆಗೆಯೋಣ. 15 ಜನ ಇದೆ, ಹೋಗೋಣ.
ಕಾರ್ತಿಕ್, ಇನ್ನ ಒಂದ್ ಕೊಡಿ ಕಾರ್ತಿಕ್.
ಬನ್ನಿ ಬನ್ನಿ.
ಮಂಜು, ಮಂಜು, ಮಂಜು.